ಅಂಬೇಡ್ಕರ್ ಅವರಿಗೆ ಬೋಲೋ ರೇ ಬೋಲೋ, ಬೋಲೋ ರೇ ಬೋಲೋ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಜೈ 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 ಭೀಮ್.
जोर से बोलो, जोर से बोलो, जय भीम, जय जय भीम, जोर से बोलो।
ಜೈ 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 ಭೀಮ್.
जोर से बोलो, जोर से बोलो, जय भीम, जय जय भीम।
TEJ PRABHU NEWSಗೆ ಸ್ವಾಗತ. ಸಂಕೇಶ್ವರ ಪಟ್ಟಣದಲ್ಲಿ ಭೀಮ್ ಆರ್ಮಿ ಭಾರತ್ ಏಕತಾ ಮಿಷನ್ ವತಿಯಿಂದ ಹುಕ್ಕೇರಿ ತಹಶೀಲ್ದಾರ್ ಮುಖಾಂತರ ಮಾನ್ಯ ಗೌರವಾನ್ವಿತ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ ಇವರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ನ್ಯಾಯಮೂರ್ತಿ ಗೌರವಾಯಿ ಅವರ ಮೇಲೆ ನಡೆದ ಬೂಟ್ ಎಸೆತದ ಕೃತ್ಯಕ್ಕೆ ಕಾರಣರಾದ ಕಿಶೋರ್ ರಾಕೇಶ್ ಅವರನ್ನು ಬಂಧಿಸಬೇಕು ಮತ್ತು ಕಾನೂನು ಕ್ರಮ ಅವರ ಮೇಲೆ ತೆಗೆದುಕೊಳ್ಳಬೇಕು ಎಂದು ಮನವಿಯನ್ನು ಅವರು ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ನ್ಯಾಯವಾದ ಗೌರವವನ್ನು ಕಾಪಾಡುವುದು ಮತ್ತು ದಲಿತ ಸಮುದಾಯದ ಭದ್ರತೆಯನ್ನು ಖಾತ್ರಿಪಡಿಸುವುದು ಸರ್ಕಾರದ ಕರ್ತವ್ಯ. ಈ ಕುರಿತು ತಕ್ಷಣ ಕಿಶೋರ್ ಅವರ ಮೇಲೆ ಕ್ರಮ ಕೈಗೊಳ್ಳುವಂತೆ ಭೀಮ್ ಆರ್ಮಿ ಭಾರತ ಏಕತಾ ಮಿಷನ್ ಸಂಕೇಶ್ವರ ಘಟಕ ವತಿಯಿಂದ ಮನವಿಯನ್ನು ಅರ್ಪಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ತಹಶೀಲ್ದಾರ್ ಆಫೀಸ್ ಮುಖಾಂತರ ಲಂಕಾ ಮೇಡಂ ಇವರು ಮನವಿಯನ್ನು ಸ್ವೀಕರಿಸಿದರು. ಉಪಸ್ಥಿತಿ ಭೀಮ್ ಆರ್ಮಿ ಅಧ್ಯಕ್ಷರು ರಾಕೇಶ್ ಬೂಸ್ಗೋಳ್, ಉಪಾಧ್ಯಕ್ಷರು ಗೌತಮ್ ಮರಡಿ, ಪ್ರಧಾನ ಕಾರ್ಯದರ್ಶಿ ಓಂಕಾರ್ ಮೇಲ್ಗರಿ ಮೇಲ್ಗೇರಿ, ಸಂಚಾಲಕ ಗಣೇಶ್ ಭೋಯಿ, ಅದೇ ರೀತಿ ಮುಖಂಡರಾದ ದಿಲೀಪ್ ಹೊಸ್ಮನಿ, ಪಿಂಟು ಸೂರ್ಯವಂಶಿ, ಕಲ್ಲಪ್ಪ ಮೇಲ್ಗೇರಿ, ಮಂಜು ಮರಡಿ, ರವೀಂದ್ರ ಕರ್ನಿಂಗ್, ಸಚಿನ್ ಬೂಸ್ಗೋಳ್, ಅರುಣ್ ದೊಡ್ಲಿಂಗ್, ಇಮ್ರಾನ್ ನದಾಫ್, ಇರ್ಫಾನ್ ಕಲಾದಗಿ, ಗಣೇಶ್ ಚೌಹಾಣ್, ಪ್ರಕಾಶ್ ಇಟೇಕರ್, ರಾಹುಲ್ ಜೇಕರ್, ಸುಖದೇವ್ ವಾಳ್ಕಿ, ಮುದ್ದು ಕರ್ನಿಂಗ್, ವಿಶಾಲ್ ರಾಯಣ್ಣವರ್ ಹಾಗೂ ಅನೇಕ ಪದಾಧಿಕಾರಿಗಳು ಈ ಒಂದು ಮನವಿ ಅರ್ಪಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ಇದೆ ಏನು ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರು ಆದಂತಹ ನ್ಯಾಯಮೂರ್ತಿ ಗವಾಯಿ ಅವರ ಮೇಲೆ ಏನು ಕೋಮುವಾದಿ ಹಾಗೂ ದಲಿತ ವಿರೋಧಿ ಹಾಗೂ ಮನುಸ್ಮೃತಿ ಹಾಗೂ ತಲೆಕೆಟ್ಟಂಥ ವಕೀಲರಾದಂಥ ಏನು ಕಿಶೋರ್ ಅವರು ನ್ಯಾಯವಾದಿಗಳ ಮೇಲೆ ಏನು ಶೂ ಎಸೆತವನ್ನ ಮಾಡಿದ್ದಾರೆ ಅಂತ ಅಂತ ವ್ಯಕ್ತಿಗೆ ಯಾವುದೇ ರೀತಿಯಾದ ಕಾನೂನಿನ ಕ್ರಮವನ್ನು ಕೈಗೊಳ್ಳದೇ ಇರುವಂತ ದಿನದಿಂದ ಇವತ್ತು ನಾವು ಎಲ್ಲರೂ ಕೂಡಿ ಅವರ ಮೇಲೆ ಕಾನೂನಿನ ಪ್ರಕಾರ, ಸಂವಿಧಾನದ ಪ್ರಕಾರ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು. ಇದೇ ರೀತಿಯಾದಂಥ ಯಾವುದಾದ್ರೂ ಸಾಮಾನ್ಯ ಜನ ಅಥವಾ ಹಿಂದುಳಿದವರು ಅಥವಾ ಸಾಮಾನ್ಯ ಜನರು ಮಾಡಿದ್ದರೆ ಅವ್ರನ್ನ ಈಗಾಗಲೇ ಜೈಲಿಗೆ ಅಟ್ಟುತ್ತಾ ಇದ್ರು. ಆದ್ರೆ ಇಂಥ ಮನುವಾದಿ ಮತ್ತು ಜಾತಿವಾದಿ ಇರುವಂತ ಇಂಥ ನ್ಯಾಯವಾದಿಯನ್ನ ಇನ್ನೂವರೆಗೆ ಜೈಲಿಗೆ ಹಾಕದೇ ಇರುವಂತದ್ದು ಬಹಳ ಈ ದೇಶದ ದುರದೃಷ್ಟಕರ ಸಂಗತಿ. ಯಾಕಂದ್ರೆ ಇದು ದೇಶಕ್ಕೆ ಅವಮಾನ ಜೊತೆಗೆ ಸಂವಿಧಾನಕ್ಕೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಹಾಗೂ ಇಡೀ ದೇಶದ ಪ್ರತಿಯೊಬ್ಬ ಭಾರತೀಯರಿಗೂ ಅವಮಾನ ಮಾಡಿರುವಂತಹ ಘಟನೆ. ಇಂಥ ಘಟನೆಯನ್ನ ಈಗ ಇವರಿಗೆ ದೇಶದ್ರೋಹಿ ಅಂತ ಇವರ ಮೇಲೆ ಕಾನೂನು ಕ್ರಮವನ್ನು ಕೈಗೊಂಡು ಇವ್ರನ್ನ ಜೈಲಿಗೆ ಅಟ್ಟಬೇಕು. ಅದೇ ರೀತಿಯಾಗಿ ಅದ್ ಮತ್ತೊಬ್ಬ ನ್ಯಾಯವಾದಿ ಆದಂತವ್ರು ಅವರು ಕೂಡ ಭೀಮಾ ಆರ್ಮಿಯ ಮುಖ್ಯಸ್ಥರಾದಂತಹ ಏನು ಆಜಾದ್ ಅವ್ರಿಗೂ ಕೂಡ ಅವಾಚ್ಯವಾದ ಶಬ್ದಗಳಿಂದ ಮಾತನಾಡುವ ಮುಖಾಂತರ ಅವ್ರಿಗೂ ಕೂಡ ಹೋಗೋ ಅಗೌರವ ತಂದಾರೆ. ಇವ್ರಿಗಿಂತಂತ ನೀಚ ಮನೋವಾದಿ ಮನಸ್ಥಿತಿ ಅವರಿಗೆ ಕೂಡಲೇ ನರೇಂದ್ರ ಮೋದಿ ಅವರು ಇಂಥ ಮನುವಾದಿಗಳನ್ನ ಜೈಲಿಗೆ ಅಟ್ಟುವಂತ ಕೆಲಸ ಮಾಡಬೇಕಾಗಿ ವಿನಂತಿ.
ಇವತ್ತು ನಾವು ನಮ್ಮ ದೇಶದಲ್ಲಿ ಒಂದು ಅವಮಾನಕರವಾದ ಘಟನೆ ನಡೆದಿದೆ. ಇದು ಎಲ್ಲ ದಲಿತ ಸಮುದಾಯದ ಹೆಮ್ಮೆಯಾದಂಥ ಬಿ ಆರ್ ಗವಾಯಿ ಅವರಿಗೆ ಅಪಮಾನವನ್ನು ಎಸಗಿದ್ದಾರೆ. ರಾಕೇಶ್ ಕಿಶೋರ್ ಅವರು ಅವರು ಯಾವುದೇ ತರಹದ ಅವರಿಗೆ ಮನಸ್ತಾಪ ಇದ್ದರೆ ಕಾನೂನಾತ್ಮಕವಾಗಿ ಹೋರಾಡಬೇಕಿತ್ತು. ಅವರು ತಿಳಿದಂತ ವ್ಯಕ್ತಿಯಾಗಿ ಶೂ ಎಸೆಯುವುದು ಅವರು ಬ- ಮಾಡುತ್ತಿರುವ ಕೆಟ್ಟ ಕೆಲಸ ಮತ್ತು ಅವರೊಬ್ಬ ದಲಿತ ವಿರೋಧಿ ಅಂತ ಹೇಳ್ಬೋದು. ಇದಕ್ಕೆ ನಮ್ಮ ದೇಶದಲ್ಲಿರುವ ಎಲ್ಲ ದಲಿತ ಸಂಘಟನೆಗಳು ಕೂಡ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾವೆ. ಅವರು ನಮ್ಮ ದಲಿತ ಸಮುದಾಯದ ಹೆಮ್ಮೆಯಾದಂಥ ಬಿ ಆರ್ ಗವಾಯಿ ಅವರ ಮೇಲೆ ಈ ರೀತಿ ಮಾಡಿದ್ದು ಅವಮಾನಕರವಾಗಿ ನಮ್ಮ ನಮ್ಮಗಳಲ್ಲಿ ಕೂಡ ಮನಸ್ಸಲ್ಲಿ ನೋವುಗಳನ್ನು ಉಂಟು ಮಾಡಿದೆ. ಮತ್ತು ಹೇಳಬೇಕಾದ್ರೆ ಅನಿಲ್ ಮಿಶ್ರಾ ಎಂಬ ಆ, ಮಧ್ಯಪ್ರದೇಶದವರು ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕರವಾಗಿ ಮಾತನಾಡಿದ್ದು ಅದು ಕೂಡ ಈಗ ಬೆಳಕಿಗೆ ಬರ್- ಬೆಳಕಿಗೆ ಬರ್ತಾ ಇದೆ. ಇದು ದೇಶದಲ್ಲಿ ನಾವು ಆ, ಬ- ನಮಗಾಗಿ ಕೊಟ್ಟ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತಿಯೊಂದು ಭಾರತದ ಜೀವಿಗಳಿಗಾಗಿ, ನಾಗರಿಕರ ನಾಗರಿಕರಿಗಾಗಿ ಸಾಕಷ್ಟು ಶ್ರಮವನ್ನು ಪಟ್ಟಿದ್ದಾರೆ. ಅವರಿಗೆ ಅವಹೇಳನಕರವಾಗಿ ಮಾತನಾಡುವುದು ಸೂಕ್ತವಲ್ಲ ಅಂತ ನಾವು ಹೇಳ್ತಾ ಇದ್ದೀವಿ. ನಮ್ಮ ದೇಶದ ಪ್ರಮುಖ ಹುದ್ದೆ ಅಂತ ನಾವು ಭಾವಿಸ್ತೀವಿ. ಮು- ಮುಖ್ಯ ನ್ಯಾಯ ಮುಖ್ಯ ನ್ಯಾಯಮೂರ್ತಿಗಳಿಗೆ ಈ ತರಹದ ಅವಹೇಳನಕರವಾಗಿ ಘಟನೆ ನಡೆದಿದೆ. ಕೂಡಲೇ ಅವರನ್ನು ಜೈಲಿಗಟ್ಟಬೇಕೆಂದು ನಾವು ಭೀಮ್ ಆರ್ಮಿಯ ಮುಖಾಂತರ ಕೇಳಿಕೊಳ್ತಾ ಇದ್ದೀವಿ. ಇದಕ್ಕೆ ಎಲ್ಲ ದಲಿತ ಪರ ಸಂಘಟನೆಗಳು, ಹೋರಾಟಗಾರರು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ ಎಂದು ನಾವು ಕೇಳ್ಕೊಳ್ತೇವೆ.
ಅಂಬೇಡ್ಕರ್ ಅವರಿಗೆ ಬೋಲೋ ರೇ ಬೋಲೋ, ಬೋಲೋ ರೇ ಬೋಲೋ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಕೊಡ್ರಿ ಇಲ್ಲೇ ಬರ್ರಿ ರಾಕೇಶ್, ಕೊಡ್ರಿ ಇದೇನು.